Hi, hello, ನಮಸ್ಕಾರ. Welcome back to our channel.
I hear the beat. It's in my chest.
ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲೋ ಹೊರಗಡೆ ಹೋಗಬೇಕು ಅಂತ ಫ್ಯಾಮಿಲಿ ಎಲ್ಲ ಡಿಸೈಡ್ ಮಾಡ್ಕೊಂಡು ಇವಾಗ ಟೈಮ್ ಬಂದ್ಬಿಟ್ಟು 1 ಗಂಟೆ ಆಗಿದೆ. ಇವಾಗೆಲ್ಲ ನಾವು ಹೊರಡ್ತಾ ಇದ್ದೀವಿ. ನೋಡಿ, ಇಲ್ಲೊಂದು ಕಾರಿದೆ, ಇಲ್ಲಿ ಸ್ವಲ್ಪ ಜನ ಕೂತಿದ್ದಾರೆ, ಅಲ್ಲಿ ಸ್ವಲ್ಪ ಜನ ಕೂತಿದ್ದಾರೆ. ನನಗೆ ಗೊತ್ತಿಲ್ಲ ಇನ್ನು ಯಾವ ಕಾರ್ ನಾನು ಹೋಗ್ತೀನಿ ಅಂತ. ಬನ್ನಿ.
ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಂಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ನಾವು ರೋಡಲ್ಲಿ ನಿಲ್ಲಿಸ್ಕೊಂಡಿದ್ವಿ ಕಾರ್ನ, ಯಾಕಂದರೆ ನೀರು ವಾಟರ್ ಕ್ಯಾನ್ಗೆ ನೀರು ತುಂಬಿಸ್ಕೊಬೇಕು ಅಂತ. ಅಲ್ಲಿ ಅದಕ್ಕೇ ಸ್ವಲ್ಪ ಇಂಟ್ರಡಕ್ಷನ್ ಕೊಟ್ಬಿಟ್ಟೆ.
ನಾವಿವತ್ತು ಹೋಗ್ತಿರೋದು ಎಲ್ಲಿಗಪ್ಪ ಅಂತಂದರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ನಾವು ಕಾರಲ್ಲಿ ಅದು ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು 1 ಗಂಟೆ. ಈ 1 ಗಂಟೆಲೂ ಟ್ರಾಫಿಕ್ ಇದೆ ಗಾಯ್ಸ್. ಬೆಂಗಳೂರು ಎಲ್ಲೆಲ್ಲೋ ಯಾವಾಗ ಯಾವಾಗೋ ಟ್ರಾಫಿಕ್ ಇರುತ್ತೆ ಗಾಯ್ಸ್. ಎಲ್ಲ ಇಲ್ಲಿ ನೋಡಿ ಪಾಚ್ಕೊಂಡಿದ್ದಾರೆ.
ಪಕ್ಕ ಗೌಂಡೆ ಬಿಡೋಸಿ ತಗ ತಗ ಹಾಕೊಂಡಿದ್ದಾನೆ.
ನಮ್ಮ ಬಾಸ್ ಪಾಚ್ಕೊಂಡಿದ್ದಾರೆ ಇಲ್ಲಿ. ನಮ್ಮ ಅತ್ತೆ ಇವಳೊಬ್ಳು ನೋಡಿ ಕಳ್ಳಿ ಮುಚ್ಕೊಂಡು ಕೂತಾಳೆ. ಇಲ್ಲಿ ಡ್ರೈವರ್ ಕೂತಿದ್ದಾರೆ, ಇಲ್ಲೊಬ್ರು ಕೂತಿದ್ದಾರೆ.
ಇಲ್ಲೇ ಬಂದ್ರು ನೋಡ.
ಸಣ್ಣ ಹೋಗ್ತಾನೆ ನೀನು.
ಅಲ್ಲಿ ನಮ್ಮ ಕಾರ್, ಇನ್ನೊಂದ್ ಕಾರು.
ನಾನೇ ಯಾಮಾರ ಬಂದಿಲ್ಲ ನಮ್ಮ ಜಾಮ ಅಲ್ಲಿಗಂಡು ಸೀದಾ ಜಾಮ ಆಯ್ತಿದು.
ಅಪ್ಪು ಬ್ಲಾಗ್ ಮಾಡ್ತಾ ಇರೋದು, ನೀನ್ ಏನೇನೋ ಮಾತಾಡಂಗಿಲ್ಲ ಇಲ್ಲಿ. ಆಮೇಲೆ ಬೀಪ್ ಬೀಪ್ ಹಾಕ್ಬೇಕಾಗತ್ ನಾವು. ಅಪ್ಪು ಮಾತಾಡು.
ಅದ್ನು ಮಾಡ್ತಾ ಇದೀಯಾ?
ಮಾತಾಡು, ಏನಾರ ಹೇಳು. ಆಯ್ ಮಾಡು, ಏನಾರ ಹೇಳು, ಏನಾದ್ರೂ ಹೇಳು.
ಏನು
ನಂಗೆ ನೆಗಡಿ ಆಗೈತೆ.
ನಂಗೆ ಶೀತ ಆಗೈತೆ.
ಓ ಗಾಯ್ಸ್, ಇಷ್ಟವರೆಗೂ ಚೆನ್ನಾಗಿದ್ದ, ಇವಾಗ ಅಲೇನೆ ಮೂಗಲ್ಲಿ ಸೊರ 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 ಅಂತೈತೆ ಅಂತವ್ರೆ.
ಬ್ಲೂಟೂತ್ ಗಾಡಿ ಆಫ್ ರೋಡ್ ಕನೆಕ್ಟ್ ಮಾಡ್ಬೇಕು. ಅಲ್ಲಿ ಬಾ, ಏರ್ಪೋರ್ಟ್ ಟೋಲ್ ದಾಟು, ಕನೆಕ್ಟ್ ಮಾಡ್ಕೊಡ್ತೀನಿ.
ಬನ್ನಿ ಗಾಯ್ಸ್, ನೆಕ್ಸ್ಟ್ ಎಲ್ಲೋಗ್ತೀವಿ ಗೊತ್ತಿಲ್ಲ.
ನಾವು ಏರ್ಪೋರ್ಟ್ ಟೋಲ್ ಯಾರಪ್ಪ ಸುನಾಮಿ ಅಂತ
ನಾವೆಲ್ಲ ಹೋಗ್ತಿದೀವಿ,
ದೇವಸ್ಥಾನ.
ಒಂದ್ಬಿಡು, ಹೇಳ್ತೀನಿ.
ದೇವಸ್ಥಾನಕ್ಕೆ ಹೋಗ್ತಾ ಇರೋದು ನಾವು. ಇಲ್ಲಿ ಟ್ರಾಫಿಕ್ ಅಂತ ನಿಲ್ಸಿದೀವಿ, ಅದಕ್ಕೆ ಸ್ಟಾರ್ಟ್ ಮಾಡಿದೆ.
ಅದ್ರಲ್ಲಿ ಫಾಸ್ಟ್ ಆಗುದಿಲ್ಲ, ಆಮೇಲೆ ಡಬಲ್ ಡಬಲ್ ಕಟ್ಬೇಕಾಯ್ತದೆ.
ಅಲ್ಲಿ ನೆಕ್ಸ್ಟ್ ಯಾರ ನಿಲ್ಸಿದ್ರೆ ಮಾಡ್ತೀನಿ. ಸರಿ, ನಾನು ನಿದ್ದೆ ಬರ್ತಾ ಇದ್ದೆ ಗಾಯ್ಸ್. ಇಷ್ಟೊತ್ತಲ್ಲಿ ಇಬ್ರಿಸ್ಕೊಂಡು ಕರ್ಕೊಂಡು ಹೋಗ್ತವ್ರೆ. ನೋಡೋಣ ಎಲ್ಲಿ ಮತ್ತೆ ಸ್ಟಾಪ್ ಆಗುತ್ತೆ ಅಲ್ಲಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. Okay guys, keep watching.
ಈ ಮೆಟ್ರೋ ಸ್ಟಾರ್ಟ್ ಮಾಡ್ಬಿಟ್ಟು ನೈಟ್ ಡ್ಯೂಟಿ ಮಾಡೋಕೆ ಬೇಜಾರ.
ನಾವು ಸೆಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವೆಟರು ಅವೇನೂ ಹಾಕ್ಕೊಂಡೇ ಬಂದಿರಲಿಲ್ಲ. ಬಟ್ ಅದು ಕಾರ್ ಹೋಗ್ಬೇಕಾದಾಗ ಗಾಳಿ ಬೀಸ್ತಿರ್ಬೇಕಾದ್ರೆ ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ಹೆವಿ ಚಳಿ ಆಗ್ತಿತ್ತು. ಆ ನಿದ್ದೆಗೂ ಆ ಚಳಿಗೂ ನಿದ್ದೆನೇ ಮಾಡ್ತಾಯಿದ್ವಿ.
ಗಾಯ್ಸ್, ಫುಲ್ಲು ನಿದ್ದೆಗೆ ಹೊರಟೋಗ್ಬಿಟ್ಟಿದ್ವಿ. ಇವಾಗ ಎಲ್ಲಿದ್ದೀವಿ ಅಂತ ಗೊತ್ತಿಲ್ಲ. ಟೀ ಕುಡಿಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಎಲ್ಲ ಮಲ್ಕೊಂಡವ್ರೆ, ತೋರಿಸ್ತೀನಿ ಬನ್ನಿ. ಎಲ್ಲ ಮಲ್ಕೊಂಡವ್ರೆ.
ನನ್ನ ಫಸ್ಟ್ ಮಡಿಕೋ, ನೀವು ಹೊಡೆಯಕ್ ಬರಕಲ್ಲ ಅವ್ರ ಅಪ್ಪನಾಗೆ
ಒಂದ್ ನಿಮಿಷ, ಇನ್ನೊಂದು ಗಾಡಿ ಬಂದೈತೆ, ಇನ್ನೊಂದು ಗಾಡಿ ತೋರಿಸ್ತೀನಿ.
ಗೈಸ್, ಓ ಅರ್ಧ ನಿದ್ದೆ ಆಗೈತೆ ಇವ್ರದೆಲ್ಲ.
ನಿದ್ದೇನೋ ಮಾಡಿಲ್ಲ, ಕಿದ್ದೇನೋ ಮಾಡಿಲ್ಲ.
ಗೈಸ್, ಅಲ್ಲಿರೋರ್ನ ತೋರಿಸ್ತೀನಿ ಬನ್ನಿ. ನಮ್ಮ ಬಾಸ್ ಮಲಗಿದ್ದಾರೆ. ನಮ್ಮ ಬಾಸ್, ಬಾಸ್ ಬಂತು ಎದಳಿ. ಬಾಸ್, ಬಾಸ್, ಓಯ್ ಬಾಸ್. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕೊಮ್ಮೆ ಹೆಂಗ್ ಕೂತವಳೆ. ಬನ್ನಿ ಇಳ್ದಿ ಆಯ್ತು, ಬಂದ್ ಬಾ, ಮತ್ತೆ ಏನಾರು ಕೊಡಿಸ್ತೀನಿ ಆಯ್ತು. ಗೈಸ್ ಬನ್ನಿ, ಏನಾರು ಇದ್ರೆ ಕುಡ್ಕೊಂಡು ತಿನ್ಕೊಂಡು ಹೋಗೋಣ. ಬನ್ನಿ ಬನ್ನಿ. ಬಾಯ್ ಸರ್, ಏನಾರು ಹೇಳಿ ಸರ್, ಏನಾರು ಹೇಳಿ.
ಏನ್ ಹೇಳೋದು? ಟೀ ಕುಡೀರಿ ಬನ್ನಿ.
ಟೀ ಕುಡಿಯಕ್ ಬಂದಿದ್ದೀವಿ ಗಾಯ್ಸ್ ಇಲ್ಲಿ. ಸರ್, ಏನಾರು ಹೇಳಿ ನೀವು, ಏನಾರು ಹೇಳಿ ನೀವು ನಮ್ಮ ಬ್ಲಾಗಿಗೆ. ಟೀ ಕುಡಿತಾ ಇದ್ದೀವಿ. ಇಲ್ಲ ಬಜ್ಜಿ. ಗಾಯ್ಸ್, ಇಲ್ಲೊಂದು ನೋಡಿ, ಇಲ್ಲೊಂದು ನೋಡಿದೆ ಚುಲ್ಬುಲೆ. ಏ ಬೇ ಗಾಯ್ಸ್ ನೋಡಿ guys, ಹೆಂಗ್ ಮಾಡ್ತಾಳೆ ಇವ್ಳು. ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಇದ್ಯಾವುದೋ ಫಸ್ಟ್ ಟೈಮ್ ನೋಡ್ತಿದೀನಿ. ನೀವೆಲ್ಲಾರ ನೋಡಿದ್ರೆ ಕಮೆಂಟ್ ಮಾಡಿ. ಚುಲ್ಬುಲೆ, ಇದ್ಯಾವುದೋ ಚುಲುಬುಲೆ ಅಂತೆ ನಮ್ಮ ಹುಡುಗರು. ಏ ದೀಪು, ಚುಲ್ಬುಲೆ ತಿಂತೀಯೇನೋ? ಚುಲ್ಬುಲೆ ಏನ್ ಇವನೊಬ್ಬ ನೋಡಿ ಮಲ್ಗವನೆ. ಇಲ್ಲಿ ಚುಲುಬುಲೆ ತಗೊಳಕಷ್ಟು ತಿನ್ನು. ಟೇಸ್ಟ್ ನೋಡಿ ಹೆಂಗೈತೆ ಅಂತ ನಿನ್ನಿಂದನೇ ಕಂಡಿಡ್, ನಾವ್ ಯಾವತ್ತೂ ತಿಂದಿಲ್ಲ ಅದನ್ನ. ಹಾ, ಗೊತ್ತಿಲ್ಲ ಎಲ್ಲವೇ ಅಂತ ಅಲ್ಲೇ. ಕಷ್ಟ ಮನೆಯಿಂದ ಬಜ್ಜಿ ಮಾಡ್ಕೊಂಡು ಬಂದಿದ್ವಿ. ಇವ್ ನೋಡಿ ಹೆಂಗ ಹಾಕಿಸ್ಕೊಂಡು ಬ್ರಹ್ಮಾಂಡನೇ ಕಾಣ್ತೈತಿ ಒಂದು ಬ್ರಹ್ಮಾಂಡನೇ. ಇದ್ಯಾವ್ದೋ ಏ ತಗೊಳ್ಳೆ ಚುಳುಬುಲೆ. ಏ ಚೆನ್ನಾಗೈತೆ ತಗೊಳ್ಳೆ.
ಮಲೆ ಕಬಡ್ಡಿ.
ಅಶಿ ಏ ತಗೋ, ಚುಳುಬುಲೆ ಚೆನ್ನಾಗೈತೆ. ಗಾಯ್ಸ್, ಇವಾಗ ಎಲ್ಲಿದೀವಂತೂ ನನಗಂತೂ ಗೊತ್ತಿಲ್ಲ. ಒಯ್ತಾನೆ ಇದ್ದೀವಿ, ಒಯ್ತಾನೆ ಇದ್ದೀವಿ, ಒಯ್ತಾನೆ ಇದ್ದೀವಿ, ಆದರೂ ಸಿಕ್ಕಿಲ್ಲ. ಈಗ ಎದ್ದಿದ್ದೀವಿ, ಎದ್ದಿದ ತಕ್ಷಣ ಬೆಳಕಾಗೈತೆ. ಎಲ್ಲ ಎದ್ದು ಇಲ್ಲಿ ಟವಲ್ ಸುತ್ತ ಬೇರೆ ಹೊಚ್ಕೊಂಡು ಹೊಚ್ಕೊಂಡು ಕೂತಿದ್ದೀವಿ. ಈ ಹುಡುಗಿ ಸನ್ಲೈಟ್, ಏ ವಾವ್, ಏನ್ ಸಖತ್ತಾಗಿ ಕಾಣ್ತೈತೆ. ಇಲ್ಲಿ ನೋಡಕ್ಕೆ ಮಸ್ತಾಗಿ ಕಾಣ್ತೈತೆ ನೀರು. ಅರ್ಧ ಬರ್ಧ ನಿದ್ದೆ ಆಗಿ ಇದೀವಿ ಗಾಯ್ಸ್. ನೋಡೋಣ ಇನ್ನು ಎಷ್ಟು ಅವರ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿ ಹೋಗಿ ರೀಚ್ ಆದ್ಮೇಲೆ ನಾವು ನಿಮ್ಗೆ ತೋರಿಸ್ತೀವಿ. ವಿಡಿಯೋ ನೋಡಿ. ನಂದು ಮಿಸ್, ನಿಂದು.
ಎರಡು ಒಂದೇ. ನಮ್ಮ ವಿಡಿಯೋ ಅಲ್ಲಿವರೆಗೂ ನೋಡಿ ಅಂತ ಅನ್ನು ಅನ್ನು.
ನಮ್ಮ ವಿಡಿಯೋನ ಅಷ್ಟವರೆಗೂ ನೋಡಿ.
ಗಾಯ್ಸ್, ಅದ್ ಯಾವ್ದೋ ತಾತನ್ ಮಾತ್ ಕೇಳ್ಕಂಡು ಇದ್ ಯಾವ್ದೋ ರೋಡಿಗೆ ಬಂದು ನಮ್ಗೆ ಎಲ್ಲಿ ಬಂದಿದೀವಿ ಅಂತಾನೆ ಗೊತ್ತಿಲ್ಲ. ರೋಡು ಚೆನ್ನಾಗಿಲ್ಲ, ಅದ್ ಹೈವೇ ರೋಡಲ್ಲೇ ಬಂದಿದ್ರೆ ಆಗ್ತಿತ್ತು. ಇಲ್ಲಿ ನೋಡಿ, ಇಲ್ಲಿ ಗಾಡಿ ನಿಲ್ಸ್ಕೊಂಡು ನಿಂತಿದೀವಿ. ಇದು ಯಾವ್ದೋ ಬೆಟ್ಟ ಗುಡ್ಡದ್ದು ಮಧ್ಯೆ ಆರು ಚೆನ್ನಾಗೈತೆ ನೋಡಿ, ಎಲ್ಲ ಹಿಂಗ್ ನಿಂತ್ಕೊಂಡಿದೀವಿ. ಏನ್ ಮಾಡೋದೋ ಗೊತ್ತಿಲ್ಲ ಗಾಯ್ಸ್, ನೋಡೋಣ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಮ್ದು ಇದ್ದಿದ್ದು 6 ಗಂಟೆ 6:30 ವರ್ಷಕ್ಕೆ ಬರಬೇಕು ಅಂತ, ಆದ್ರೆ ಇಲ್ಲಿ ನೋಡಿದ್ರೆ ಇಲ್ಲೇ ಇದೀವಿ 7 ಗಂಟೆ ಆದ್ರೂ. ಏನ್ ಮಾಡೋದೋ ಗೊತ್ತಿಲ್ಲ, ದಾರಿ ಬೇರೆ ಗೊತ್ತಿಲ್ಲ. ನೋಡೋಣ ಮುಂದೆ ಹೆಂಗ್ ಹೋಗ್ತೀವೋ ಏನೋ ಅಂತ. ಅಲ್ಲಿರಿ, ನಮ್ಮ ಬಾಸ್ನ ತೋರಿಸ್ತೀನಿ. ಆ ಬಾಸ್ ತಿಕ್ಲು ಬಾಸ್ನ. ಬಾಸ್, ನಮ್ಮ ಬ್ಲಾಗಿಗೆ ಏನಾರ ಹೇಳಿ ನೀವು ಮಾತಾಡ. ಹೆಣ್ಮಗು ಹೆಣ್ಮಗು ಅನ್ನು, ಹೆಣ್ಮಗು. ದೊಡ್ಡದಾಗ ಗಾಡಿ ಓಡ್ಸೋ ತರ ಹೋಯ್ತವನೆ. ಅವ್ರಿಗೆ ಬದುಕ್ಬೇಕಂತ ಆಸೆ ಐತೆ ಬಿಡ. ಇಲ್ಲಿ ನೋಡಿ ಗೈಸ್, ಚೈಲ್ಡ್ ತರ ಆಡ್ತಾನೆ ಇವನೊಬ್ಬ ಚೈಲ್ಡ್.
ಸ್ವಲ್ಪ ಟೈಮ್ ಆಗುತ್ತೆ.
ನೋಡಿ ಅಲ್ಲಿ ಕರಿತಿದ್ದಾರೆ, ಹೋಗೋಣ ಗೈಸ್. ಹತ್ತುತ್ತಾ ಇದೀನಿ ಗಾಡಿನ, ಬನ್ನಿ. ಅದು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಹೋಗೋಣ. ಏನ್ ತಿಕ್ಲ ನೋಡಿ ಹೆಂಗ್ ಕುಣಿತವನೆ. ಬನ್ನಿ ಗೈಸ್.
ನಾವು ಅಂದ್ಕೊಂಡಿದ್ದೇನಪ್ಪ ಅಂತಂದರೆ ಒಂದು 10 11ಕ್ಕೆ ಬಿಟ್ಟರೆ ಮನೇನ, ಅಲ್ಲಿಗೆ ನಾವು Manthralayaಗೆ ಹೋಗೋಷ್ಟರಲ್ಲಿ ಒಂದು 5 ಇಲ್ಲ 6 ಆಗುತ್ತೆ ಅಂತ ಅಂದ್ಕೊಂಡು ನಾವು ಪ್ಲ್ಯಾನ್ ಆಗಿದ್ದು. ಬಟ್ ಲಾಸ್ಟಲ್ಲಿ ಅವ್ರು ಬಂದಿದ್ದು ಮನೆಗೆ ಲೇಟ್ ಆಗಿರೋದ್ರಿಂದ ಪ್ಲ್ಯಾನೇ ಚೇಂಜ್ ಆಗೋಯಿತು. ನಾವು ಹೊರಟಿದ್ದೇ ಒಂದು 12:45 1 ಗಂಟೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಅಲ್ಲಿ ನಮಗೆ ಮ್ಯಾಪ್ ಹಾಕ್ಕೊಂಡಿದ್ವಿ, ಬಟ್ ಆದರೂ ಕಟ್ ರೂಟ್ ಇದೆಯೇನೋ ಅಂದ್ಕೊಂಡು ಒಂದು ಅಂಕಲ್ನ ಕೇಳಿದ್ವಿ, ಒಂದು ತಾತನ್ನ. ಬಟ್ ಅವ್ರು ಯಾವುದೋ ರೋಡ್ ತೋರಿಸಿ ಅಲ್ಲಿ ನಾವು ಹೆವಿ ಲೇಟ್ ಆಗೋಯಿತು. ತುಂಬ ಅಂದರೆ ತುಂಬ ಲೇಟ್ ಆಯಿತು. ನಾವು 6 ಗಂಟೆಗೆ ನಾವು Manthralaya ತಲುಪಬೇಕು ಅಂತ ಅಂದಿದ್ದು, ನಾವು ಎಷ್ಟು 10 ಗಂಟೆ 8, 9, 10 ಗಂಟೆ ಆದರೂ ನಾವು ತಲುಪೇ ಇರಲಿಲ್ಲ. ಅಲ್ಲಿ ರೋಡು ಚೆನ್ನಾಗಿರಲಿಲ್ಲ, ಏನೂ ಚೆನ್ನಾಗಿರಲಿಲ್ಲ, ಆದರೂ ಹೋದ್ವಿ.
ಗಾಯ್ಸ್, ಇವಾಗ ಇದೆಲ್ಗೋ ಬಂದಿದ್ದೀವಿ. ಇಲ್ಲಿ ತಿಂಡಿಗೆ ನಿಲ್ಸಿದ್ದೀವಿ. ತಿಂಡಿಗೆ ಆರ್ಡ್ರ್ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಹೊರಡ್ಬೇಕು. 10 ಗಂಟೆ ಆಗೈತೆ, ಇನ್ನೂ ನಾವು ನಮ್ಮ ದೇವಸ್ಥಾನಕ್ಕೆ ನಾವು ಹೋಗೇ ಇಲ್ಲ. ಅದು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ತಿಂಡಿ ತಿಂತ ಇದ್ದೀವಿ, ಹೊಟ್ಟೆ ಎಲ್ಲ ಹಸ್ಬಿಟ್ಟಿತ್ತು. ಕೊಡಿಲಿ.
ನಾನೇನು ಕೊರ್ಮೆ ಕೊರ್ಮೆ ಎಲ್ಲ ಕೂತಾಳ ನೋಡಿ.
ಗಾಯ್ಸ್, ತಿಂಡಿ ತಿಂದಿದ್ದೀವಿ. ಇನ್ನು ಸ್ವಲ್ಪ ಕಿಟಕಿ ಹಾಕ್ತೀನಿ.
ಫಸ್ಟ್ ತಿಂಡಿ ತಿಂದ್ವಿ. ತಿಂಡಿ ತಿನ್ನೋದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, because ಅಷ್ಟು ಹೊಟ್ಟೆ ಹಸ್ತಿತ್ತು. ತಂದಿದ ತಕ್ಷಣ ಗಬ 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 ಅಂತ ತಿಂದ್ಬಿಟ್ವಿ. ಇವಾಗ ಹೊರಡ್ತಾ ಇದ್ದೀವಿ. ಇನ್ನೇನೋ 20 ಕಿಲೋಮೀಟರ್ಸ್ ಇದೆಯಂತೆ. ನೋಡ್ಬೇಡ ಎಷ್ಟೊತ್ತಾಗತ್ತೆ ಏನು ಎತ್ತ ಅಂತ ಹೋಗ್ಬಿಟ್ಟು ಅಲ್ಲೇ ಸಿಗ್ತೀವಿ ಗೈಸ್. ಇವಾಗ ಹೊರಡ್ತಾ ಇದೀವಿ. ಎಲ್ಲರಿಗೂ ಸಾಕಾಗ್ಬಿಟ್ಟೈತೆ, ಎಲ್ಲರೂ ಟಯರ್ಡ್ ಆಗಿ ಹೋಗ್ಬಿಟ್ಟವ್ರೆ. ವಿಡಿಯೋ ಮಾಡಲು ಮೂಡಲ್ಲಿಲ್ಲ, ಆದರೂ ಮಾಡ್ತಾ ಇದ್ದೀನಿ.
ಸಿಂಗಲ್ ರೂಟ್ ಹೋಗ್ತದೆ.
ಮಾಡ್ತೀನಿ ಗೈಸ್, ನೆಕ್ಸ್ಟ್ ಸಿಗ್ತೀನಿ.
ಅಂತೂ ಇಂತೂ ನೈಟೆಲ್ಲ ಜರ್ನಿ ಮಾಡಿ ನಾವು ಕೊನೆಗೆ ಮಂತ್ರಾಲಯಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು, ಮಂತ್ರಾಲಯ ಫೈನಲಿ ರೀಚ್ ಆದ್ವಲ್ಲಪ್ಪ ಅಂತ. ನಾವು ಅಲ್ಲಿ ಹೋಗಿದ್ದ ಖುಷಿಗೆ ನಾವು ಗಾಡಿನ ಫುಲ್ ಮುಂದೆ ತೊಗೊಂಡು ಹೋಗ್ಬಿಟ್ಟಿದ್ದೀವಿ. ನಾವು ಅಲ್ಲೇ ಹಿಂದೆನೇ ನಿಲ್ಲಿಸಿ ಅಲ್ಲೊಂದು ರೂಮೆಲ್ಲ ಮಾಡಬೇಕಿತ್ತು. ಬಟ್ ನಮ್ಗೆ ಯಾರೂ ಗೊತ್ತಾಗಿಲ್ಲ, ಸುಮ್ಮನೆ ಹೊಡ್ಕೊಂಡು ಹೋಗ್ಬಿಟ್ಟಿದ್ದೀವಿ ಮುಂದೆ ಗಾಡಿನ. ಆಮೇಲೆ ಮತ್ತೆ ರಿಟರ್ನ್ ನಡ್ಕೊಂಡು ಬಂದ್ವಿ. ರೂಮೆಲ್ಲ ಮಾಡಿ ಹೆಂಗಿದ್ರು ಅವ್ರು ಹೇಳಿದ್ರು, ನಾಳೆ ಇಷ್ಟೊಂದು ಲೇಟಾಗಿ ಬಂದಿದ್ದೀರಾ, 2 ಗಂಟೆ ಕ್ಲೋಸ್ ಆಗುತ್ತೆ, ನಿಧಾನಕ್ಕೆ ರೆಸ್ಟ್ ಮಾಡ್ಕೊಂಡು ರೆಡಿಯಾಗಿ ನೀವು 4 ಗಂಟೆ ದರ್ಶನಕ್ಕೆ ಹೋಗಿ ಅಂತ ಎಲ್ಲರೂ ಹೇಳಿದ್ರು. ಸೊ ಅದಕ್ಕೆ ನಾವು ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲ ಸ್ನಾನ ಮಾಡ್ಕೊಂಡು 4 ಗಂಟೆ ದರ್ಶನಕ್ಕೆ ಅಂತ ಅಲ್ಲಿ ನಾವು ಹೊರಟ್ವಿ. ಆಮೇಲೆ
ಹಾಯ್, ಫೈನಲಿ ನಾವು ಮಂತ್ರಾಲಯಕ್ಕೆ ರೀಚ್ ಆಗಿದ್ದೀವಿ. ಇಲ್ಲಂತೂ ರೂಮ್ ಹುಡ್ಕೋಷ್ಟರಲ್ಲಿ ನಮಗೆ ಬೆವರು ಅರ್ಧಿ ನೀರಾಗಿ ಬಂದಿದೆ. ಇವಾಗ ಯಾವುದೋ ಒಂದು ಚಿಕ್ಕ ರೂಮ್ನ ಬುಕ್ ಮಾಡಿದ್ದೀವಿ ನೋಡಿ. ಇಷ್ಟಕ್ಕೆ 2000 ರೂಪಾಯಿ ಕೊಟ್ಟಿದ್ದೀವಿ. ಯಪ್ಪ, ಸಾಕು ಸಾಕಾಗೋಯ್ತು ರೂಮ್. ಹೆಂಗೆ ಇವಾಗ ಫ್ರೆಶ್ ಅಪ್ ಆಗಿ 4 ಗಂಟೆಗೆ ದರ್ಶನ ಇದೆಯಂತೆ, 4 ಗಂಟೆಗೆ ದರ್ಶನಕ್ಕೆ ಹೋಗ್ಬೇಕು. ಫ್ರೆಶ್ ಅಪ್ ಆದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಹಾಯ್ ಫ್ರೆಂಡ್ಸ್, ಇವಾಗ ಯಾಕೋ ರೆಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಇವಾಗ ಇವರು ನಮ್ಮ ಮನೆಯವರು ಮತ್ತೆ ನನ್ನ ತಮ್ಮಂದಿರು ಮುಡಿ ಕೊಡಬೇಕು ಅಂತ ಹೇಳಿದ್ರು. ಕಾಣ್ತಿದ್ದೀನಾ? ಇವಾಗ ಮುಡಿ ಕೊಡೋಕ್ಕೆ ಹೋಗ್ತಾ ಇದ್ದೀವಿ. ನಾನಲ್ಲ, ನಮ್ಮ ಮನೆಯವರು ಮತ್ತೆ ನನ್ನ ತಮ್ಮ ಮುಡಿ ಕೊಡಬೇಕು ಅಂದರೆ ಕೂದಲು ತೆಗ್ಸ್ಬೇಕು ಅಂತ ಹೇಳ್ತಿದ್ರು. ಅಲ್ಲಿಗೆ ಮುಡಿ ಕೊಡ್ಸೋಕ್ಕೆ ಅಂತ ಹೋಗ್ತಾ ಇದೀವಿ. ನಮ್ಮ ಮನೆಯವರು ಮತ್ತೆ ನನ್ನ ತಮ್ಮ ಮುಡಿ ಕೊಡಬೇಕು ಅಂತ ಹೇಳಿದ್ರು, ಅದಕ್ಕೆ ಮುಡಿ ಕೊಡಕ್ಕೆ ಹೋಗ್ತಾ ಇದೀವಿ. ಬಿಡು, ಕೈ ಬಿಡು. ಮುಡಿ ಕೊಡೋಕ್ಕೆ ಹೋಗ್ತಾ ಇದೀವಿ. ಬನ್ನಿ ಇಲ್ಲಿ. ಅವರು ಮತ್ತೆ ಇಲ್ಲಿ ನಮ್ಮಮ್ಮ ನಾನು ಹೋಗ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿ ಬಂದಿದ್ದೀವಿ ನೋಡಿ, ಫೈನಲಿ ರೀಚ್ ಆಗಿದ್ದೀವಿ. ಎಷ್ಟೋ ವರ್ಷದ ಕನಸು ಇವತ್ತು ನನ್ಸಾಗೈತೆ. ಸಂಜೆ ಬಂದು ದರ್ಶನ ಮಾಡಬೇಕು. ಇನ್ನು ನಾವೇನು ಫ್ರೆಶ್ ಅಪ್ಪು ಆಗಿಲ್ಲ, ಏನೂ ಇಲ್ಲ, ಸುಸ್ತಾಗಿ ಹೋಗ್ಬಿಟ್ಟೈತೆ ನೈಟೆಲ್ಲ ಟ್ರಾವೆಲ್ ಮಾಡಿ. ಇವಾಗ ಫ್ರೆಶ್ ಅಪ್ ಆಗಿ ಮುಡಿ ಕೊಟ್ಟಾದ್ಮೇಲೆ ರೂಮ್ ಮಾಡಿದ್ದೀವಲ್ಲ, ಫ್ರೆಶ್ ಅಪ್ ಆಗಿ ಆಮೇಲೆ ದರ್ಶನಕ್ಕೆ ಬರ್ತೀವಿ ಗೈಸ್. ಇಲ್ಲಿ ಇವನೊಬ್ಬ ಇವನೊಬ್ಬ ಅಲ್ಲಿಬ್ರು, ನಮ್ಮಮ್ಮ ನಾನು, ಇನ್ನು ಮಿಕ್ತವರೆಲ್ಲ ಅಲ್ಲಿ ರೂಮಲ್ಲೇ ಮಲಗಿದ್ದಾರೆ. ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಮುಡಿ ಕೊಡ್ಬೇಕಾದಾಗ ಎಲ್ಲಿ ಏನು ಅಂತ ನೋಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಇನ್ನಲ್ಲಿ ನಮ್ಮ ಯಜಮಾನ್ರು ನೋಡಿ ಬೋರ್ಡ ಆಗಿದ್ದಾರೆ. ಹಿಂದೆ ತಿರುಗುರಿ.
ಹೆಂಗ್ ಕಾಣ್ತವ್ರೆ ನಮ್ಮ ಯಜಮಾನ್ರು. ಫೈನಲಿ is ಬೋರ್ಡಾ. ನೀವು ಸ್ವಲ್ಪ ಟರ್ನ್ ಆಗು, ಫುಲ್ ಟರ್ನ್ ಆಗು, ಕತ್ಲೆ. ಹಾ ಗೈಸ್, ನಮ್ಮ ಯಜಮಾನ್ರು ನೋಡಿ ಗೈಸ್, ಮುಡಿ ಕೊಟ್ಸಾಯ್ತು. ಇವಾಗ ಯಪ್ಪ, ಇವನು ಗೋಲ್ ತಡಿಯಕ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಇವನೇನೋ ಇಲ್ಲಿ ಹೊಳೆಯಲ್ಲಿ ಈಜು ಹೊಡಿಬೇಕಂತೆ. ಅಯ್ಯೋ, ಹೆಂಗ್ ಬೇಕಂಗೆ ಬಿಸಿಲಲ್ಲಿ ಕರ್ಕೊಂಡ್ ಬಂದವನೆ. ಇನ್ನು ಸಾಕಾಗೈತೆ ನೋಡಿ.
ಬನ್ನಿ ಬನ್ನಿ, ನಾವು
ಇವನೇನೋ ಈಜು ಹೊಡಿಬೇಕಂತೆ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಯಜಮಾನ್ರು ಮುಡಿ ಕೊಟ್ಟಿದ್ದಾರೆ. ಇವನೇ ಏನೋ ಈಜು ಹೊಡಿಬೇಕು ಈಜು ಹೊಡಿಬೇಕು ಅಂತ ಕುಣಿತಾವನೆ ಫ್ರೆಂಡ್ಸ್. ಎಲ್ಲಿ ಬಂದಿದೀವಿ ಅಂತಾನೆ ಬಿಸಿಲಲ್ಲಿ ಹೆಂಗ್ ಆಗ್ತೈತೆ ಅಂತಂತಂದ್ರೆ ಮೈ ಎಲ್ಲ ಸುಟ್ಟೋಗ್ತೈತೆ. ನಾನು ಫುಲ್ಲು ಟ್ಯಾನ್ ಆಗ್ಬಿಟ್ಟಿದ್ದೀನಿ. ಎಷ್ಟು ನೋಡಿ, ಫುಲ್ಲು ಟ್ಯಾನ್ ಆಗಿ ನೋಡೋಣ ಬನ್ನಿ.
ಅಲ್ಲಿಗೆ ಹೋಗದ
ಎಲ್ಲ ಎಷ್ಟೊಂದು ಜನ ಇಲ್ಲಿ ನೋಡಿ ಹೊಳೆಯಲ್ಲಿ ಮಾಡ್ತಿದ್ದಾರೆ. ಇವ್ನಿಗೆ ಹೇಳ್ತಿದ್ದೀನಿ ಬೇಡ ಕಣೋ ಅಂತ, ಆದ್ರೂ ಇವ್ನು ಕುಣಿತವನೇ.
ಅಲ್ಲಿ
ನೋಡೋಣ ಬನ್ನಿ. ಅಲ್ಲಿ ಒಂಟೆ ಫ್ರೆಂಡ್ಸ್, ಅಲ್ಲಿ ಒಂಟೆ ಹೋಗ್ತಿದೆ ನೋಡಿ. ಇವನು ತೋರ್ಸ್ಬಿಟ್ಟು ನಾನು ಒಂಟೆ ಮೇಲೆ ಕುಣಿಸಿ ಅಂದ್ಬಿಡ್ತಾನೆ. ಬನ್ನಿ ಹೋಗೋಣ. ಇವನ್ನೆಲ್ಲರೂ ಇಲ್ಲ ತುದಿಲಿ ಇಳಿಸ್ಬಿಟ್ಟು ಕರ್ಕೊ ಬರ್ತೀವಿ.
ಅಲ್ಲಿ ಬಾರ ಹೋಗದ.
ನೋಡಿ ಫ್ರೆಂಡ್ಸ್, ಎಷ್ಟು ಗೊಜ್ಜೆ ಇದೆ ಅಂತಂದ್ರೆ ಎಲ್ರು ಇಲ್ಲೇ ಮಾಡ್ಕೊಂಡು ಒಳ್ಳೆ ಫುಲ್ ಗೊಜ್ಜೆ ಮಾಡಾಕಿದ್ದಾರೆ.
ಏ ಇಲ್ಲ ಕುಯ್ತೀರ. ಏ ಅಲ್ಲಿ ಬರ್ರಿ, ಬರ್ರಿ ಅಲ್ಲಿಗೆ.
ಇವನು ಅದನ್ನೇ ಬೇಕು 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 ಅಂತ ತಲೆ ತಿಂತವನೆ ಫ್ರೆಂಡ್ಸ್.
ಏ ಆ ಕಡೆ ಈ ಕಡೆ ಕಳ್ಸ್ಕೊಡ.
ಇವನು ನೋಡಿ ಎಲ್ಲ ಸ್ನಾನ ಮಾಡ್ಕೊಂಡು ಎಲ್ಲ ಗೊಜ್ಜೆ ಮಾಡಕೋರೆ ಫ್ರೆಂಡ್ಸ್. ಇವನು ಅದನ್ನೇ ಬೇಕು ಅಂತ ಇವನು ಒಳ್ಳೆ ಸ್ನಾನ ಮಾಡ್ಲೇಬೇಕಂತೆ. ತಲೆ ತಿನ್ಸ್ಕೊಂಡು ಕೂತ್ಕೊಳ್ಳೋಕ್ಕೂ ಬಿಡ್ತಿಲ್ಲ ನಮ್ಮನ್ನ, ನಿಂತ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ಅಷ್ಟು ತಲೆ ತಿಂತವನೆ.
ಅಲ್ಲಿ ಚೆನ್ನಾಗೋ ಬನ್ನಿ.
ಏನ್ ಮಾಡೋದೋ ಗೊತ್ತಿಲ್ಲ. ಫುಲ್ ನೋಡಿ ಫ್ರೆಂಡ್ಸ್ ಹೆಂಗ್ ಸುಸ್ತಾನೆ. ಈ ಬಿಸಿಲಲ್ಲಿ ಆಗಲ್ಲ ನಮ್ಗೆ. ಆದ್ರೆ ಇನ್ನೇನ್ ಮಾಡ್ತೀರಾ, ಅವ್ನ ಖುಷಿಗೋಸ್ಕರ ನಾವು ಮಾಡ್ಲೇಬೇಕು. ಇಲ್ಲ ಅಂದ್ರೆ ಅವ್ನು ನಮ್ಮನ್ನ ಊರಿಗೆ ಹೋಗೋವರೆಗೂ ನೆಮ್ಮದಿಯಿಂದ ಬಿಡಲ್ಲ ಅವನು.
ಬಾರಕ ಈ ಕಡೆ.
ಅದಕ್ಕೆ ಹೋಗ್ತಾ ಇದೀವಿ, ಹೋಗ್ಬಿಟ್ಟು ಸಿಗ್ತೀವಿ ತಡೀರಿ. ಅಲ್ಲಿ ಹೋಗಿ ನೀರು ಎಷ್ಟು ಚೆನ್ನಾಗವ ಇಲ್ವೋ ನೋಡ್ಬಿಟ್ಟು ಆಮೇಲೆ ಸಿಗ್ತೀವಿ.
ಬೇಕು ಬರ್ತೀನಿ ಅಂತ.
ಹಿಂಗ್ ನೆಗಿಬೇಕಂತೆ, ಅವ್ರು ನೆಗ್ದು ಹೋದ್ರು. ನಮಿಗಂತೂ ನೆಗೆಯಕ್ಕಾಗಲ್ಲ. ನಾವು ಇಲ್ಲೇ ಸ್ಟ್ಯಾಂಡ್ ಅಪ್ ಮಾಡ್ತೀವಿ ಫ್ರೆಂಡ್ಸ್. ಅಲ್ಲಿ ನಮ್ಗೆ ನೆಗೆಯಕ್ಕಾಗಲ್ಲ. ಅಲ್ಲಿ ನಾವ್ ಇಲ್ಲೇ ತೆಗಿ ಅವರು ಆಡೋದ್ನ ಇಲ್ಲೇ ನೋಡ್ತೀವಿ. ಇಲ್ಲಿ ನೋಡಿ ಗುಂಡುಗ್ ಹೋದ. ಇಲ್ಲೇ ಆಡು ಆಕಾಶ, ಅಲ್ಲೆಲ್ಲ ಬೇಡ. ಅವ್ನು ಅಲ್ಲಿ ಹೋಗ್ತೀನಿ ಅಂತ ಬೇಡ, ಹುಷಾರು. ನೋಡಿ ಫ್ರೆಂಡ್ಸ್, ಹೇಳಿದ್ ಮಾತು ನಿಮ್ಮ ಅಮ್ಮಂಗ್ ತೋರಿಸ್ತೀನಿ ಇವೆಲ್ಲನವ.
ಅಲ್ಲಿ ನೋಡಿ. ಆಕಾಶ ಬೀಳ್ಬೇಡ ಅಮ್ಮ, ಬೀಳ್ತಾನ ಕಣಮ್ಮ. ಅವ್ನ್ ಭಯನೇ ಆಗಲ್ಲ ಫ್ರೆಂಡ್ಸ್ ಅವನಿಗೆ. ಅಯ್ಯೋ ಫ್ರೆಂಡ್ಸ್, ಅಲ್ಲಿ ನೋಡಿ ಅವನ್ನ ಹೆಂಗ ಆಡ್ತವನೆ ಅವನು. ಝೂಮ್ ಮಾಡ್ತೀನಿ. ಎಷ್ಟು ಹಠ ಅಂತಂದ್ರೆ ಒಂದು.
ಬೇಗ ಬೇಗ ಮಾಡ್ತೀವಿ.
ಹೆಂಗ ಆಡ್ತವ್ನೆ ಅಂತಂದ್ರೆ. ಏ ಆಕಾಶ್ ಕರಿಯಮ್ಮ.
ಏ ಇಲ್ಲಿ ಬಾ, ಅಲ್ಲೇ ಮಾಡಿ ವಿಡಿಯೋ ಮಾಡ್ತಾಳ ಅಕ್ಕ.
ಅಯ್ಯೋ ಗಾಯ್ಸ್, ಇವ್ನು ಫುಲ್ ಮುಳುಗ್ತವನೆ ನೋಡಿ ನೋಡಿ. ನಮ್ಗೆ ಅಲ್ಲಿ ಪುಕ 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 ಅಂತ ಐತೆ.
ಬಾಯಿಗೆಲ್ಲ ಐಕಬಿಡು ನೀರ.
ಇಲ್ಲ ಬಾರ, ಹತ್ ಬಾರ, ಸಾಕು ಬಾ, ಸಾಕು ಇಷ್ಟೇ.
ಜಾರ್ತದೆ ಆಕಾಶ.
ಬಾ ಸಾಕು ಬಾ. ಇಲ್ಲ ಮನೇಲಿ ಅವರು ನೀರೊಳಗಡೆ ಯಾಕೋ ಇಳಿತಾ ಇಲ್ಲ. ಇವನಂತೂ ನೀರೊಳಿಂದ ಇಳಿದು ಬರ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಎಲ್ಲ ಮುಗಿಸ್ಕೊಂಡು ಅಂದರೆ ಫ್ರೆಶ್ ಅಪ್ ಎಲ್ಲ ಆಗಿ ದೇವರ ದರ್ಶನಕ್ಕೆ ರೆಡಿ ಆಗಿದ್ದೀವಿ. ಇವಾಗ ಎಲ್ಲರೂ ಅಂದರೆ ನಾನು ಇವಾಗ ಫಸ್ಟ್ ನಾನು ರೆಡಿ ಆಗಿಬಿಟ್ಟೆ. ಇನ್ನು ಸ್ವಲ್ಪ ಜನ ಸ್ನಾನಕ್ಕೆ ಹೋಗ್ತಿದ್ದಾರೆ. ಸ್ನಾನದಿಂದ ಬಂದು ಅವರು ಆಲ್ಮೋಸ್ಟ್ ಎಲ್ರದ್ದು ಆಗಿದೆ, ಒಂದು ಇಬ್ಬರು ಇದ್ದಾರೆ ಅಷ್ಟೇ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ರೆಡಿ ಆಗಿದ್ದೀನಿ. ಇವತ್ತು ನನ್ನ ಔಟ್ಫಿಟ್ ನೋಡಿ ಯಾವ ಥರ ಇದೆ. ಸ್ಯಾರಿ ವೇರ್ ಮಾಡಿದ್ದೀನಿ ಇವತ್ತು. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ, ಓಕೆನಾ? ಚೆನ್ನಾಗಿ ಕಾಣ್ತಿದ್ದೀನ ಅಂತ. ಓಕೆ, ಇವಾಗ ನಾವು ದೇವ್ರ ದರ್ಶನಕ್ಕೆ ಹೋಗಬೇಕು. ಅಲ್ಲಿ ಯಾವ ಥರ ದರ್ಶನ ಆಗುತ್ತೆ ಅಂತ ವಿಡಿಯೋ ಮಾಡೋಕ್ಕೆ ಬಿಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ನೋ. ಇವಳು ನನ್ನ ತಂಗಿ, ಇವಳು ನೋಡಿ ಹೆಂಗೆ ರೆಡಿ ಆಗಿದ್ದಾಳೆ ಅಂತ. ಹಿಂದೆ ಬಾರೆ ಸ್ವಲ್ಪ ನೋಡಿ, ಈ ಥರ ಇಬ್ಬರು ರೆಡಿ ಆಗಿದ್ದೀವಿ. ಹಂಗೆಲ್ಲ ಆಡ್ಬೇಡ ಅಕ್ಷಯ ಥರ. ಹಾಯ್ ಗಾಯ್ಸ್, ಇವಾಗ ನಾವು ಎಲ್ಲರೂ ನನ್ನ ಫ್ಯಾಮಿಲಿ ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಒಂದು ನಿಮಿಷ ಎಲ್ಲರನ್ನೂ ತೋರಿಸ್ತೀನಿ, ನಿನ್ಕೊಳ್ಳಿ. ಯಾರು ಬರಲ್ಲ ಒಳ್ಳೆ. ಅತ್ತೆ ನಿನ್ಕೊಳ್ಳತ್ತೆ, ಅತ್ತೆ ನಿಂತ್ಕೊಳ್ಳತ್ತೆ ಅಲ್ಲಿ. ನಾನೆಲ್ಲನೂ ನನ್ನ ಫ್ಯಾಮಿಲಿ ಇಂಟ್ರಡ್ಯೂಸ್ ಮಾಡ್ಕೊಡ್ತೀನಿ. ನಾನು ಮಾಡ್ಕೊಟ್ಟಿಲ್ಲ ನನ್ನ ಬ್ಲಾಗಲ್ಲಿ, ಗಂಡಸು ಅವಾಗ ಮಾಡ್ಕೊಡ್ತೀನಿ. ಅತ್ತೆ ಬಂದು ತೆಕೊಳ್ಳೋಣ ಅಲ್ಲಿ, ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ ಅತ್ತೆ, ಟೈಮಿಂಗ್ಸ್ ಜಾಸ್ತಿ ಹೋಗ್ಬಿಡುತ್ತೆ. ಗಾಯ್ಸ್, ಇವಾಗ ನಾವೆಲ್ಲ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕರೆಕ್ಟಾಗಿ ಬರ್ತಾ ಇದ್ದಾರೆ ನೋಡಿ. ಇವಾಗ ನನ್ನ ಫ್ಯಾಮಿಲಿ ಇಂಟ್ರಡಕ್ಷನ್ ಮಾಡ್ಕೊಡ್ತೀನಿ. ಇವ್ರು ಇದಾರಲ್ಲ, ಇವ್ರು ಬಂದ್ಬಿಟ್ಟು ನಮ್ಮ ಆಂಟಿ, ಇವ್ರು ಬಂದ್ಬಿಟ್ಟು ನಮ್ಮಮ್ಮ. ಅದೇ ನಂಗೆ ನಿಂತಿದ್ದಾರಲ್ಲ ಒಳ್ಳೆ ಹಿಂಗೆ ನೀಟಾಗಿ ಸ್ಮೈಲ್ ಕೊಡಿ. ಇವ್ರು ಬಂದ್ಬಿಟ್ಟು ನಮ್ಮ ಅತ್ತೆ. ಇವ್ರು ಮೂರು ಜನ. ಆಮೇಲೆ ನಮ್ಮ ಅಜ್ಜಿ ಕೆಳಗಡೆ ಹೋಗಿದ್ದಾರೆ. ಇವಳು ಇದ್ದಾಳಲ್ಲ, ಇವಳು ಸಣ್ಣಕ್ಳಿ, ನನ್ನ ತಂಗಿ, ನಮ್ಮ ಆಂಟಿ ಮಗಳು. ಬನ್ನಿ, ಇನ್ನು ಹುಡುಗರೆಲ್ಲರೂ ನನ್ನ ತಮ್ಮಂದಿರೆಲ್ಲರೂ ಕೆಳಗಡೆ ಹೋಗಿದ್ದಾರೆ ಗಾಯ್ಸ್.
ಅಲ್ಲಿ ನಾನು ಇಂಟ್ರಡಕ್ಷನ್ ಮಾಡ್ಕೊಡ್ತೀನಿ. ಆಮೇಲೆ ಏನಾಗ್ಬಿಟ್ಟಿದೆ ಗೊತ್ತಾ ಗೈಸ್, ಇವಾಗ ನಾವು ಸೀರಿಯಲ್ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದೀವಾ. ರೆಡಿ ಆಗ್ಬಿಟ್ಟು ಏನಾಗ್ಬಿಡ್ತು ಗೊತ್ತಾ, ದರ್ಶನಕ್ಕೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು ಗಾಯ್ಸ್. ಛೇ, ಇವಾಗ ನಾವು ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ಮಳೆಲೇ ನಾವು ನೆನ್ಕೊಂಡು ಹೋಗ್ಬೇಕು. ಇವಾಗ ನಾವು ನಡ್ಕೊಂಡೆ ಚಪ್ಪಲಿ ಹಾಕೊಂಡಿಲ್ಲ, ಎಷ್ಟು ಗೊಜ್ಜೈತೋ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಗಾಯ್ಸ್, ಆಮೇಲೆ ಸಿಗ್ತೀನಿ ಗಾಯ್ಸ್. ಫೈನಲಿ ನಾವು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ರೀಚ್ ಆಗಿದ್ದೀವಿ. ನನ್ನ ಫ್ಯಾಮಿಲಿ ಎಲ್ಲರೂ ಕೂಡ ತುಂಬ ಖುಷಿ ಆಗ್ತೈತೆ. ಎಷ್ಟೋ ವರ್ಷದ ಕನಸುಗಳಿದು, ಬರಬೇಕು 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 ಅಂದ್ಕೊಂಡು ಬರೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಫೈನಲಿ ನಾವು, ನನಗೆ ಎಷ್ಟು ಖುಷಿ ಆಗ್ತೈತೆ ಅಂತಂದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತೈತೆ ಗಾಯ್ಸ್.
ನೋಡ್ತೀನಿ, ಕರೆಕ್ಟಾಗಿ ಬರ್ತೈತೆ.
ಫೈನಲಿ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೀವಿ ಅಂತ. ಇಲ್ಲಿ ನೋಡಿ, ಜೈ, ಎಷ್ಟು ಖುಷಿ ಆಗ್ತೈತೆ ನನಗೆ
ಮಾಡ್ತೇನೆ ತಡಿ ಉಕ್ಕೆ ಮ್ಯಾಚಿಂಗ್.
ನೋಡಿ. ಮಸ್ತ್ ಪ್ಲೇಸ್ ಗಾಯ್ಸ್, ಎಲ್ಲರೂ ವಿಸಿಟ್ ಮಾಡಿ, ಎಲ್ರಿಗೂ ಚೆನ್ನಾಗಿರುತ್ತೆ.
ಬೇಡ ಕಣವ.
ಕುಸ್ಕೊತಾ ಇದೀವಿ ನೋಡಿ ನಾವು. ಎಲ್ಲರಿಗೂ ನಾಮ ಇಕ್ತಿದ್ದಾರೆ ಇವರು, ಮೂರ್ ನಾಮ ಇಕ್ತಿದ್ದಾರೆ ಸರಿಯಾಗಿ.
10 ರೂಪಾಯಿ ಕೊಡು.
ಇದು ನೋಡಿ ಗಾಯ್ಸ್, ಇಲ್ಲಿ ಇಟ್ಟಿದ್ದಾರೆ, ಇದು 5 ರೂಪಾಯಿ ಅಂತ ಇದನ್ನ.
ನೀನ್ ಏನ್ ಇಟ್ಕೊಂಡ್ರು ಬರ್ಬೇಡಿ.
ಇಲ್ಲಿ ನೋಡಿ, ಇವ್ ನನ್ನ ತಮ್ಮ ಗಾಯ್ಸ್, ಇವನು ಸಂದೀಪ್ ಅಂತ, ಇವ್ನು ನಮ್ಮ ಅತ್ತೆ ಮಗ, ಇವ್ನು ಇನ್ನೊಬ್ಬ ತಮ್ಮ.
ಎಷ್ಟು ಹೇಳಿದೆ ಅಂತ?
ಈ ನಮ್ಮ ಅಜ್ಜಿ ಇದ್ದಾರೆ ನೋಡಿ ಗಾಯ್ಸ್, ಇವ್ರು ನಮ್ಮ ಅಜ್ಜಿ. ಎಲ್ಲರೂ ಅವ್ರವ್ರ ಇದ್ರಲ್ಲಿ ಬ್ಯುಸಿ ಇದ್ದಾರೆ. ಇವಾಗ ನಾವು ಹೋಗ್ತಾ ಇದೀವಿ, ಬನ್ನಿ. Let's go, let's go, let's go. ತುಂಬಾ ಖುಷಿ ಆಗ್ತೈತೆ ಗಾಯ್ಸ್ ನಮಗೆ.
ಮಳೆ ಸ್ವಲ್ಪ ನಿಂತ ಮೇಲೆ ನಾವು ಹೋದ್ವಿ, ಬಟ್ ದರ್ಶನ ಮಾತ್ರ ಚೆನ್ನಾಗಾಯಿತು ಗಾಯ್ಸ್. ಎಲ್ಲೂ ಈ ಥರ ನನಗೆ ನಿಧಾನವಾಗಿ ಅಂದರೆ ಎಲ್ಲ ಕಡೆ ಏನು ಮಾಡ್ತಾರೆ, ತೆಳ್ತಾರೆ ಜೋರು ಜೋರಾಗಿ, ಬಟ್ ಇಲ್ಲಿ ಯಾರೂ ಕೂಡ ತೆಳ್ಳಿಲ್ಲ. ನೀಟಾಗಿ ಹೋಗಿ ನೀಟಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ಏಕಾದಶಿ ಇರೋದ್ರಿಂದ ನಮಗೇನು ಅಷ್ಟು ಪ್ರಸಾದ ಏನು ಅನ್ನ ಸಂತರ್ಪಣೆ ಏನೂ ಸಿಗಲಿಲ್ಲ.
ಹಾಯ್ ಗಾಯ್ಸ್, ಇವಾಗ ನಮ್ದು ದರ್ಶನ ಎಲ್ಲ ಚೆನ್ನಾಗಿ ಮುಗೀತು. ಎಷ್ಟು ಕ್ಲೀನಾಗಿ ಆಯ್ತು ಅಂತಂದ್ರೆ ನಿಜ, ರಾಘವೇಂದ್ರ ಸ್ವಾಮಿನ ನೀಟಾಗಿ ನೋಡ್ಕೊಂಡು ಎಲ್ಲಾರು ಸಖತ್ತಾಗಿ ಎಷ್ಟು ಚೆನ್ನಾಗಾಯ್ತು ಅಂತಂದ್ರೆ ಇನ್ನು ಕಣ್ಣಲ್ಲಿ ಕಟ್ಟಿಟ್ಟಂಗೆ ಐತೆ ಆ ದೇವ್ರ ಸನ್ನಿಧಿ. ಇವಾಗ ನಾವು ಮನೆಗೆ ಹೊರಡ್ತಾ ಇದ್ವಿ. ಬಿಡಿಲಿ ಬಿಡಿಲಿ, ಈ ಮನೆಗೆ ಎಲ್ರು ಹೊರಡ್ತಾ ಇದೀವಿ ಈಗ. ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದೋ ಸ್ವಾಮಿ ದರ್ಶನ ಆಗ್ಲಿ ಅಂತ. ಇವತ್ತು ಎಲ್ಲ ಆಯ್ತು, ಇವಾಗ ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಂತೂ ಇಂತೂ ರಾಯರ ದರ್ಶನ ಆಯ್ತು.
ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಆದರೆ ಇವತ್ತು ಏಕಾದಶಿ ಇರೋದ್ರಿಂದ ಪ್ರಸಾದ ಅವೇನೂ ಸಿಗಲಿಲ್ಲ. ಆದರೂ ತುಂಬಾ ದರ್ಶನ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಚೆನ್ನಾಗಾಯಿತು. ಅದೊಂದು ಬೇಜಾರಾಯಿತು ಪ್ರಸಾದ ಸಿಕ್ಕಿಲ್ಲ ಅಂತ.
ಗೈಸ್, ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಅಂತ ಹೇಳಿದ್ನಲ್ಲ, ದರ್ಶನ ಮುಗಿಸ್ಕೊಂಡು ಹಂಗೆ ಹೊಟ್ಟೆ ತುಂಬ ಹಸಿದಿತ್ತು. ಸೊ ಅದಕ್ಕೆ ಅಲ್ಲೇ ಭೋಜನ ಮಾಡ್ಕೊಂಡು ಅಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂತಂದ್ರೆ ಅಲ್ಲಿ ಕುತ್ಕೊಳ್ಳೋಕೆ ಜಾಗನೇ ಇರಲಿಲ್ಲ. ನಿಂತ್ಕೊಂಡು ತಿನ್ಬೇಕಿತ್ತು. ನಿಂತ್ಕೊಂಡು ತಿಂದು ಮನೆಗೆ ಬಂದಿದ್ದೀವಿ. ಅಂತೂ ಇಂತೂ ಮಂತ್ರಾಲಯ ದರ್ಶನ ಮುಗೀತು. ಇವಾಗ ನಮ್ಮ ಮನೆಯಲ್ಲಿ ಎಲ್ಲಾರನ್ನೂ ಕೇಳೋಣ, ಯಾ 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 ಹೆಂಗಿತ್ತು ಒಪಿನಿಯನ್ ಅಂದ್ಬಿಟ್ಟು ಒಪಿನಿಯನ್ ಕೇಳ್ತೀನಿ ಇವಾಗ ಒಬ್ರೊಬ್ರಾಗಿ. ರೀ, ನಿಮ್ಗೆ ಹೆಂಗಿತ್ತು ಒಪಿನಿಯನ್? ಬೋರ್ಡ ಅವಿನಾಶ್ ಅವ್ರನ್ನ ಕೇಳ್ತಾ ಇದೀನಿ ಫಸ್ಟು. ಹೆಂಗಿತ್ತು ರೀ ಒಪಿನಿಯನು?
ಎಲ್ಲ ಚೆನ್ನಾಗಿತ್ತು, ಪ್ರಸಾದ ಒಂದ್ ಸಿಗ್ಲ, ಅದೇ ಫೀಲಿಂಗ್.
ಆ ಫ್ರೆಂಡ್ಸ್, ಅದು ಏನಪ್ಪಾ ಅಂತಂದ್ರೆ ಇವತ್ತು ಏಕಾದಶಿ ಇರೋದ್ರಿಂದ ನಾವು ಏನಪ್ಪ ಏಕಾದಶಿಗೆ ಬಂದಿದ್ದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಹೊರಟು ಇವತ್ತೇ ಏನೂ ಇಲ್ಲ, ಅನ್ನ ಸಂತರ್ಪಣೆ ಇಲ್ಲ, ಒಂದು ಪ್ರಸಾದ ಸಿಕ್ಕಿಲ್ಲ, ಏನಂದ್ರೆ ಏನೂ ಸಿಗ್ಲಿಲ್ಲ ಗಾಯ್ಸ್. ಸುಮ್ಮನೆ ದರ್ಶನ ಮಾತ್ರ ಚೆನ್ನಾಗಾಯ್ತು, ಇದೆಲ್ಲ ಮಿಸ್ ಆಯ್ತು, ಅದಕ್ಕೋಸ್ಕರ ಅದು ಬೇಜಾರಾಗಿದೆ. ನಿನಗೆ ಹೆಂಗ ಅನಿಸ್ತು?
ನಂಗೆ ಚೆನ್ನಾಗಿದೆ.
ಚೆನ್ನಾಗಿತ್ತಾ? ದೇವ್ರ ನೋಡ್ದಾ?
ನೋಡಿದೆ.
ನಿಮ್ಗೆ ಹೆಂಗ್ ಅನ್ಸ್ತಮ್ಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಆಕಾಶು ಆಂಟಿ ನಿಂಗೆ ಹೆಂಗ ಅನಿಸ್ತು ಆಂಟಿ? ಏ ಕರೆಕ್ಟ್ ಕೇಳ ಆಂಟಿ, ಹೆಂಗ ಅನಿಸ್ತು? ಅಷ್ಟು ನಿಂಗೆ ಹೇಳೇ ಇಲ್ಲ ಅಂಕ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಷ್ಟು ಹೇಳ್ಬೇಕು ಹಿಂಗ. ಹೆಂಗಿತ್ತು ಅನ್ಸುತ್ತೆ? ಚೆನ್ನಾಗಿತ್ತಾ? ದೀಪು, ಆಕಾಶ್ ಹಂಗೆಲ್ಲ ಆಡ್ಬಾರ್ದು ಕಣ.
ಚೆನ್ನಾಗಿತ್ತು.
ಹೆಂಗಿತ್ತು?
ಚೆನ್ನಾಗಿತ್ತು.
ಅತ್ತೆ ನಿಮಗೆ ಸೂಪರ್ ಆಗಿತ್ತಾ? ಊಟ ಎಲ್ಲ ಹೆಂಗಿತ್ತು? ಊಟ ಗೈಸ್ ಬೆಳಿಗ್ಗೆ ಎಲ್ಲ ಅಷ್ಟಕ್ಕಷ್ಟೇ, ಬೆಳಿಗ್ಗೆ ಎಲ್ಲ ಈ ಕಡೆ ಎಲ್ಲ ಫುಡ್ ಅಷ್ಟಕ್ಕಷ್ಟೇ ಚೆನ್ನಾಗಿರ್ಲಿಲ್ಲ, ಆದ್ರೆ ಇವಾಗ ಮಾತ್ರ ಚೆನ್ನಾಗಿತ್ತು. ಊಟ ಮುಗೀತು, ಇವಾಗ ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡ್ಬೇಕು. ಇರಿ ಆಯ್ತು, ಈಗ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್ ಡ್ರೆಸ್ ಚೇಂಜ್ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚ್. ಇವಾಗ ನಾವು ರೂಮ್ನ ಖಾಲಿ ಮಾಡ್ತಾ ಇದ್ದೀವಿ, ನಮ್ದು ಎಲ್ಲ ಮುಗೀತು. ಸೊ ಎಲ್ಲ ಫ್ರೆಶ್ ಅಪ್ ಆಗಿ, ಮತ್ತೆ ಫ್ರೆಶ್ ಅಪ್ ಅಂತಂದರೆ ಬರೀ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ, ಏನೂ ಮುಖ ಏನೂ ತೊಳಿಲಿಲ್ಲ. ಇವಾಗ ನಾವು ಹೊರಡ್ತಾ ಇದ್ದೀವಿ ಗಾಯ್ಸ್. ಗಾಯ್ಸ್ ಎಲ್ಲ ನಾವು ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ಹಂಗೆ ನೋಡ್ರಿ, ಹಂಗೆ
ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಅಲ್ಲಿ ನಮಗೋಸ್ಕರ ಕಾರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಈಗ ಹೋಗೋದು ಗಾಯ್ಸ್. ಬನ್ನಿ ನೋಡೋಣ, ಅಲ್ಲಿ ಹೋಗ್ತಾರೆ ಬನ್ನಿ. ಈಗ ನಾವು ನಮ್ಮ ಮನೆ ಕಡೆಗೆ ಹೋಗೋ ಸಮಯ. ಇನ್ನೊಂದ್ಸಲ ನೋಡ್ಕೊಂಬಿಡಿ ಮಂತ್ರಾಲಯ ಎಷ್ಟು ಚೆನ್ನಾಗಿದೆ. ವಾವ್ ಗಾಯ್ಸ್, ನೈಟ್ ಹೊತ್ತು ಏನ್ ಸಖತ್ತಾಗಿ ಕಾಣ್ತಿದೆ ನೋಡಿ, ಸೂಪರ್ ಆಗಿದೆ ಅಲ್ವಾ ನೈಟು. ಫೈನಲಿ ನಾವು ಕಾರಿಗೆ ಹತ್ತಿದೀವಿ. ಈಗ ನಾವು ನಮ್ಮ ಮನೆ ಕಡೆಗೆ ನಾವು ಏನಪ್ಪ ಜಾಗ ಖಾಲಿ ಮಾಡ್ತಾ ಇದೀವಿ. ಮಂತ್ರಾಲಯದೆಲ್ಲ ನೋಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋದ್ಮೇಲೆ ನೋಡೋಣ, ಮಧ್ಯದಲ್ಲಿ ಎಲ್ಲಾರ ವ್ಲಾಗ್ ಮಾಡೋಕ್ಕಾದ್ರೆ ವ್ಲಾಗ್ ಮಾಡ್ತೀನಿ, ಇಲ್ಲಾಂದ್ರೆ ಮನೆಗೆ ಹೋಗಿ ವ್ಲಾಗ್ ಮಾಡ್ತೀನಿ. ಅಲ್ಲಿವರೆಗೂ ಸಿ you, Tata. ಇವಾಗ ಎಂತ ಅನಾಹುತ ಆಗಿದೆ ಅಂತ ಅಂದ್ರೆ
ಒಂದ್ ಕಾರಲ್ಲಿ ಗೈಸ್ ಗ್ಯಾಸ್ ಖಾಲಿ, ಗ್ಯಾಸು ಖಾಲಿ ಆಗೋಗಿದೆ.
ಬರೀ ಬಟ್ಟೆ ಬತ್ಕಿದಾರೆ, ಒಂದು ಇಲ್ಲ ಈ ಕಡೆ.
ಇವಾಗ ಮಧ್ಯದ ಯಾವ್ದೋ ಹರ್ಷಿತ, ನಂಗೆ ಅದಕ್ಕೆ ಕಣೆ ಸಿಟ್ ಬರೋದು.
ಹೋದ್ರೆ ಕುಡಿಯಕ್ಕೆ ನೀರಿಲ್ಲ.
ಇದ್ ಯಾವ ಊರು ಅಂತ ಗೊತ್ತಿಲ್ಲ. ಇಲ್ಲಿ ಒಂದು
ಏ ತಡಿ ತಡಿ, ಯಾವ ಊರು? ಏಯ್ ಅಕ್ಕಯ್ಯ, ಯಾವ ಊರು ಅಂತ ಗೊತ್ತಿಲ್ಲ ನಾನು.
ಒಂಚೂರು ಚೆನ್ನಾಗ್ ಕಾಣ್ತಿಲ್ಲ ಮಳೆ ಬರಕ್ಕೆ.
ಯಾವ ಊರು ಅಂತ ಗೊತ್ತಿಲ್ಲ.
ಈ ಊರು.
ಹೋಗ್ಬಿಡಿ ಬಾರಿ ಕಡೆ ದೀಪು. ಶಿಲ್ಪ ಇಲ್ಲಿ ನಿಂತ್ಕಡೆ.
ಇದು ಯಾವ ಊರು ಅಂತ ಗೊತ್ತಿಲ್ಲ ಗಾಯ್ಸ್. ಇಲ್ಲಿ ಅರ್ಧಕ್ಕೆ ನಿಲ್ಸಿದ್ದಾರೆ. ಇವಾಗ ಪೆಟ್ರೋಲ್ ತರಕ್ಕೆ ಅಂತ ಹೋಗಿದ್ದಾರೆ. ಇಲ್ಲೆಲ್ಲೂ ಗ್ಯಾಸ್ ಸಿಗಲ್ಲ, ಇಲ್ಲೆಲ್ಲೋ ಗ್ಯಾಸ್ ಸಿಗಲ್ಲ ಅಂತ ಪೆಟ್ರೋಲ್ ಹಾಕೋಣ ಅಂತ ಪೆಟ್ರೋಲ್ ತರಕ್ ಹೋಗಿದ್ದಾರೆ.
ಗ್ಯಾಸ್ ನಾವೇ ಬಿಡ್ತೀವಿ.
ಲೀಟರ್ ಪೆಟ್ರೋಲ್ ಹಾಕೊಂಬರ್ಬೇಕು ನಿಮ್ಗೆ.
ನೋಡೋಣ ಗಾಯ್ಸ್ ಎಷ್ಟೊತ್ತಾಗುತ್ತೆ ಏನು ಅಂತ. ಇಂಥ ಅನಾಹುತ ನಾವ್ ನಮ್ ಕಾರಲ್ಲ, ಇನ್ನೊಂದ್ ಕಾರು.
ನಮ್ ಕಾರ್ ಖಾಲಿ ಇರೋದಕ್ಕೆ ಅವ್ರ ಕಾರ್ ನಿಂತೈತೆ. ನಾವ್ ಗ್ಯಾಸ್ ಬಿಟ್ರೆ ತುಂಬ್ತದೆ.
ಎಲ್ಲ ಇವಾಗ ಇಲ್ಲಿ ನಿಂತಿದೀವಿ ನೋಡಿ ಗೈಸ್, ಇಲ್ಲೆಲ್ಲ ನಿಂತಿದೀವಿ ನೋಡಿ ಗೈಸ್. ಇಲ್ಲೆಲ್ಲ ಸಿಗ್ತೀನಿ ಗಾಯ್ಸ್.
ಏಯ್
ಪೆಟ್ರೋಲ್ ತಂದ್ಮೇಲೆ ಹಾಕಿದ್ಮೇಲೆ ಗಾಡಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ ಗಾಯ್ಸ್. ಇವಾಗ ಫುಲ್ ನಿದ್ದೆಗೆ ಹೋಗಿದ್ವಿ. ನಿದ್ದೆಗೆ ಹೋಗ್ಬೇಕು, ಜೋರಾಗಿ ಮಳೆ ಬಂದೈತೆ. ಅರ್ಧ ನಿಲ್ಸಿದೀವಿ ಗಾಡೀಲಿ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತೈತೆ ಅಂತಂದ್ರೆ ಆ ಟಾಪೆ ಕಿತ್ತೈತೈತೆ, ಅಷ್ಟು ಜೋರಾಗಿ ಬರ್ತೈತೆ. ಹಂಗೇನೆ ಇಲ್ಲಿ ಬಜ್ಜಿ ಕಾಫಿ ಕುಡಿಯಕ್ಕೆ ನಿಲ್ಸಿದೀವಿ. ನೋಡೋಣ ನೆಕ್ಸ್ಟ್ ಮಳೆ ನಿಂತ್ರೆ ಹೋಗ್ಬೇಕು. ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ಏನ್ ಮಾಡ್ತೀವೋ ಗೊತ್ತಿಲ್ಲ. ಒಟ್ಟು ಹೆವಿ ಮಳೆ, ಯಪ್ಪ ಸಿಕ್ಕಾಪಟ್ಟೆ ಮಳೆ. ಹೆಂಗ ನಿಂತೈತೆ ಮಳೆ. ನಾವ್ ಎರಡ್ ಕಾರ್ನ ನಿಲ್ಲಿಸ್ಕೊಂಡು ಇಲ್ಲೇ ನಿಂತ್ಕೊಂಡಿದೀವಿ ಗಾಯ್ಸ್. ಏನ್ ಮಾಡೋದು ಈ ಮಳೆಯಲ್ಲಿ, ನೋಡೋಣ ಬನ್ನಿ. ಇಲ್ಲಿ ಕಾಫಿ ಕುಡಿಯಕ್ ನಿಲ್ಸಿದೀವಿ. ಇದೊಂದ್ ನಾಲ್ಕ್ ಮೂರ್ ತಿಂದ್ವಿ. ಬಜ್ಜಿ ನೋಡಿ, ಬಜ್ಜಿ ಮೆಣಸಿನ್ಕಾಯಿ ಹೆವಿ ಖಾರ ಇತ್ತು. ಮೆಣಸಿನ್ಕಾಯಿ ಅಲ್ಲೇ ಹಾಕ್ಬಿಟ್ಟು ಮೇಲ್ಗಡೆ ಪಾರ್ಟ್ ತಿಂದಿದ್ದೀವಿ ಗಾಯ್ಸ್. ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. Good morning everyone. ಇವಾಗ ಆಕ್ಚುಲಿ ಏನಾಯ್ತಪ್ಪ ಅಂತಂದ್ರೆ ನೈಟೇ ಬರೋಣ ಅಂತ ಹೊರಟ್ವಾ. ಆದ್ರೆ ನಮ್ ಬಾಯ್ಸ್ ಇಬ್ರಿಗೂನು ಸಿಕ್ಕಾಪಟ್ಟೆ ಟಯರ್ಡ್ ಆಗಿ ನಿದ್ದೆ ಬಂದ್ಬಿಡ್ತಾ. ಗಾಡಿನ ಅಲ್ಲೇ ಅರ್ಧಕ್ಕೆ ನಿಲ್ಸಿ ಅಲ್ಲೇ ಪಾಡ್ಸ್ಕೊಂಡು ಇವಾಗ ಎದ್ದಿ ಬರ್ತಾ ಇದೀವಿ.
ಇಲ್ಲ, ಇವ್ರು ಓಡ್ಸಿದ್ರು, ಇವ್ರು ಓಡ್ಸಿದ್ರು.
ಇವಾಗ ಕಾಫಿ ಕುಡಿಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ ಎತ್ತಕಯ್ಯ ಟೀ ತಗೊಂಡಿದೀವಿ. ಇಲ್ಲೊಂದು ಟೀ ಸ್ಟಾಲಿಗೆ ನಿಲ್ಸಿದೀವಿ. ಎಲ್ರು ಕಾಫಿ ಕುಡಿತಿದ್ದಾರೆ. ಟೀ ಕಾಫಿ ಕುಡ್ಕೊಂಡು with Parle-G biscuit 12.5% extra ಅಂತೆ ನೋಡಿ ಪಾರ್ಲಜಿ ಬಿಸ್ಕೆಟ್ ಅಲ್ಲಿ.
ಸುಳ್ಳು ಹೇಳ್ತವ್ರೆ.
ನಿಮಗೂ ಕಾಫಿ ಕೊಟ್ಟವ್ರಾ?
ಎಲ್ಲ ಪಾರ್ಲಜಿ ಬಿಸ್ಕೆಟ್ ತಿನ್ಬಿಟ್ಟಿ ಟೀ ಕುಡ್ದ್ಬಿಟ್ಟಿ
ಟೀ ತಾನೇ ಹೇಳಿದ್ ನೀವು? ಅವ್ರು ಟೀ ಹೇಳಿದ್ರು.
ಉಪ್ಪು ಹೇಳಿ ಎಲ್ಲ
ಇವಾಗ ಹೊರಡ್ತೀವಿ.
ಯಾರಿಗೆ?
ಅವ್ರಿಗೆ.
ಬಾಯ್ ಬಾಯ್ ಗಾಯ್ಸ್.
ಬೇಡ.
ಇವಾಗ ಟೀ ಕಾಫಿ ಎಲ್ಲ ಕುಡ್ಕೊಂಡು ಇವಾಗ ಮತ್ತೆ ಹೊರಟಿದೀವಿ.
ಮುಗೀತು.
ಇವಾಗ ಸೀದಾ ಮನೆಗೆ ಹೋಗೋಣ ಅಂತ ಹೊರಟಿದೀವಿ.
ಗಾಯ್ಸ್, ಇವಾಗ ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಓಕೆ.
ತರಕಾರಿ ಎಲ್ಲ ಖಾಲಿ ಆಗಿತ್ತು ಅಂತ ಅಲ್ಲೇ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ತರಕಾರಿ ತೊಗೊಂಡ್ವಿ. ಇನ್ನು ಮನೆಗೆ ಹೋಗಿ ವಿಡಿಯೋ ಎಂಡ್ ಮಾಡೋಕ್ಕೆ ಆಗಲೇ ಇಲ್ಲ, ಫುಲ್ ಟಯರ್ಡ್ ಆಗಿರೋದ್ರಿಂದ ಎಂಡೇ ಮಾಡಲಿಲ್ಲ. ಸೊ ಮನೆಗೆ ಹೋಗಿ ಎಲ್ಲ ಮಲ್ಕೊಂಡಿವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.